ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇದ್ರೇ ಒಳ್ಳೇದು.
ನಮ್ಮ ಸಿನಿಮಾದಲ್ಲಿ ತುಂಬಾ ಜನರು ಉತ್ತರ ಕುಮಾರ್ ಇದ್ದಾರೆ, ಪ್ರಶ್ನೆ ಕುಮಾರ ಇಲ್ಲ.
ಹೇಳ್ಬೋದು. ಒಂದು ಹೀರೋ ಜೊತೆ ಕೆಲಸ ಮಾಡೋಕ್ಕಾಗುತ್ತೆ, ಯಾಕಂದರೆ ನಮ್ಮ ನಮ್ಮ ಲಿಮಿಟೇಷನ್ಸ್ ಇತ್ತು. ನಾವು ಆ ಸ್ಕ್ರಿಪ್ಟ್ನ ಥಿಂಕ್ ಮಾಡುವಾಗ ಒಂದು ಲಿಮಿಟೇಷನ್ಸಲ್ಲೇ ಮಾಡಬೇಕು, ಒಂದು ನಿರ್ದಿಷ್ಟ ಬಜೆಟ್ ಆಗಿರಲಿ, ಪ್ರತಿಯೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗೆ ಸಾಕಷ್ಟು ಸಿನಿಮಾಗಳಿಂದ ಇನ್ಫ್ಲುಯೆನ್ಸ್ ಆಗಿದೆ. ಯಾಕಂದರೆ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಟೂಲ್ ಮೂಲಕ ಟೈಮ್ ಟ್ರಾವೆಲ್ ಮಾಡಿದರು. ಮೇ ಬಿ ಯಾರು I ಡ್ರಾಪಿಂದ ಟೈಮ್ ಟ್ರಾವೆಲ್ ಮಾಡಿಲ್ಲ.
ಬರವಣಿಗೆಯಲ್ಲೇ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿದ್ರೆ ಆ, ಓದುವಾಗ್ಲೇನೆ ಅದ್ರ ಏನಕ್ಕೆ ಆ ಪಾತ್ರ ಹಾಗೆ ಬಿಹೇವ್ ಮಾಡುತ್ತೆ, ಅದರ ಸಿಚುಯೇಷನ್ ಏನು, ಅದರ ಎನ್ವೈರ್ಮೆಂಟ್ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ.
ತುಂಬ ಮುಂಚೆ ನಾನು ಬೆಳೆದ ವಾತಾವರಣ ಬಂದು ನಮ್ಮದು ಆರ್ಥೋಡಾಕ್ಸ್ ಫ್ಯಾಮಿಲಿ ಇರೋದ್ರಿಂದ ಆಧ್ಯಾತ್ಮನೂ ಜಾಸ್ತಿ ಇತ್ತು.
ಹ್ಮ್
ಜೊತೆಗೆ ನಾನು ರಾಮಕೃಷ್ಣ ಆಶ್ರಮಕ್ಕೆಲ್ಲ ತುಂಬ ವಿಸಿಟ್ ಮಾಡ್ತಿದ್ದೆ ಮುಂಚೆ. ಅದನ್ನು ಮುಗಿಸಿದ ಮೇಲೆ ನನಗೆ ಪ್ರಶ್ನೆಗಳೂ ಮೂಡೋಕ್ಕೆ ಶುರು ಆಯಿತು. ಅಂದರೆ ಹೇಗೆ ವಿವೇಕಾನಂದರಿಗೆ ಮೂಡುತ್ತೆ ಆ ಪ್ರಶ್ನೆಗಳಿಗೆ ಹುಡುಕಾಟ ಹುಡುಕೋದಕ್ಕೆ ನಾನು ಚೂಸ್ ಮಾಡಿದ ಮಾರ್ಗ ಆರ್ಟ್. ಒಬ್ರೊಬ್ರು ಒಂದೊಂದು ರೀತಿ ಹುಡುಕ್ಬೋದು ಉತ್ತರನ. ಸೊ ನಂದೇ ಒಂದು ಪ್ರಶ್ನೆಗೆ ಈ ಸಿನಿಮಾ ಉತ್ತರ. ಸೊ ಮುಂದೆ ಬರೋ ಪ್ರಶ್ನೆಗಳಿಗೆ ಮುಂದಿನ ಸಿನಿಮಾಗಳು ಉತ್ತರ ಆಗಿರ್ಬೋದು.
ಆದರೆ ಉತ್ತರವನ್ನ, ಪ್ರಶ್ನೆಗಳನ್ನು ಮಾಡಿಕೊಂಡು ಉತ್ತರ ಹುಡುಕ್ತಾ ಹೋಗ್ತೀರಿ ನೀವು ಪ್ರತಿ ಸಿನಿಮಾದಲ್ಲೂ.
ಹೌದು, ಹಾಂ, ಅದೆಂತ ಹೌದು.
ಉತ್ತರ
ಅಂದರೆ ಈ ಥರ ಪ್ರಶ್ನೆ ಸುಮಾರು ಜನಕ್ಕೆ ಇರುತ್ತೆ.
ಹ್ಮ್
ಮತ್ತು ಸಿನಿಮಾ ಬಿಯಾಂಡ್ ಎಂಟರ್ಟೈನ್ಮೆಂಟ್ ಇದೆ. ಸಿನಿಮಾಗೆ ಕಥೆ ಇರಬೇಕು ಅಂತಿಲ್ಲ, ಸಿನಿಮಾಗೆ ನಿರ್ದಿಷ್ಟ ಗಡಿರೇಖೆಗಳಿಲ್ಲ, ನಮಗೆ ಎಕ್ವಿಪ್ಮೆಂಟ್ಸ್ ಇದೆ, ಸಿನಿಮಾಗೆ ಒಂದು ಗ್ರಾಮರ್ ಇದೆ, ಕಥೆಗೆ ಯಾವುದು ಗ್ರಾಮರ್ ಇಲ್ಲ. ಸೊ ಅದನ್ನೇ ಟ್ರೈ ಮಾಡೋಕ್ಕೆ ಹೊರಟೆ. ಮೇ ಬಿ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಡೇರ್ ಡೆವಿಲ್ ಆಗಿ ಮಾತಾಡ್ಬೋದು, ಮುಂದೆ ಬಿಸ್ನೆಸ್ ನಮ್ಮನ್ನ ಇಲ್ಲ ಹೀಗೆ ಹೋಗು ಅಂತ ಹೇಳ್ಬೋದು.
ನಮ್ಮ ಸಿನಿಮಾ ನಮ್ಮ ಸಿನಿಮಾದಲ್ಲಿ ತುಂಬಾ ಜನರು ಉತ್ತರ ಕುಮಾರ್ ಇದ್ದಾರೆ, ಪ್ರಶ್ನೆ ಕುಮಾರ ಇಲ್ಲ. ದೀಕ್ಷಿತ್, ನೀವು ಈಗ ಅವ್ರ ಮಾತನ್ನು ಕೇಳಿಸ್ಕೊಂಡ್ರಿ, ಅವರೊಟ್ಟಿಗೆ ಬದುಕಿದ್ದೀರಿ, ಅವರೊಟ್ಟಿಗೆ ಅನುಭವಿಸಿದ್ದೀರಿ, ಮತ್ತೆ ಅಭಿವ್ಯಕ್ತಿಗೆ ನಿಮ್ಮ ಪಾತ್ರದ ಮೂಲಕ ಒಡ್ಕೊಂಡಿದ್ರಿ. ನಿಮಗೆ ಈ ಬೇರೆ ಬೇರೆ ಸಿನಿಮಾಗಳನ್ನು, ಬೇರೆ ಬೇರೆ ಭಾಷೆ ಸಿನಿಮಾಗಳನ್ನು ಮಾಡ್ತಾ ಇದ್ದೀರಿ. ಅದರಲ್ಲೂ ಮಲಯಾಳಂ ಸಿನಿಮಾದನ್ನು ನೀವು ಮಾಡ್ತಾ ಇರೋದ್ರಿಂದ ನೀವು ಅಭಿನಯವನ್ನು ಅಭಿನಯವನ್ನು ಅಭಿವ್ಯಕ್ತಿಯನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀರಿ ಅಂತ ನಿಮ್ಮ ಹತ್ತು ವರ್ಷ ಅದನ್ನು ಹೇಳುತ್ತೆ. ಈ ಸಿನಿಮಾದ ಪಾತ್ರ ಅಥವಾ ಈ ಸಿನಿಮಾದ ಇನ್ವಾಲ್ವ್ಮೆಂಟ್ ಅಥವಾ ಈ ಸಿನಿಮಾದ ಒಳಗಡೆ ನೀವು ಪ್ರವೇಶ ಮಾಡಿದ ರೀತಿ, ಪಾತ್ರವಾಗಿ ಹೊರಗೆ ಬಂದ ರೀತಿ ಹೇಗಿತ್ತದು?
ಮೊದಲನೇ ಬಾರಿ ಶ್ರೀನಿಧಿ ಒಂದು ಸ್ಕ್ರಿಪ್ಟ್ ಹೇಳಿದಾಗ ಇದು ಒಂದು ಭಾಗ ಇದೆ, ಈ ಇಂಟರ್ವ್ಯೂಲಿ ಅದನ್ನು ಹೇಳೋದಕ್ಕಾಗಲ್ಲ, ಬಟ್ ನಾನು ಇದನ್ನು ಮಾಡಿದ್ದೀನಿ. ಈ ಒಂದು ಪಾತ್ರವನ್ನು ನಾನು ಒಂದು ಸತಿ ಸ್ಟೇಜ್ ಮೇಲೆ ಮಾಡಿದ್ದೀನಿ.
ಹ್ಞೂ
ಹ್ಮ್
ಅಂದರೆ ಆ ಪಾತ್ರದ ಆವಾಗಲೇ ನನಗದು ತುಂಬ ಪ್ರಶ್ನೆಗಳನ್ನು ಮೂಡಿಸಿತ್ತು, ಹೇಗಿರ್ಬೋದು ಮನಸ್ಥಿತಿ ಅಂತ. So coming to this script, ಈ ಸ್ಕ್ರಿಪ್ಟಿಗೆ ಬಂದಾಗ ಆ ಕಥೆಯನ್ನು ಕೇಳಿದಾಗ ಎಲ್ಲೋ ಒಂದು ಕಡೆ ಮೊದಲನೇದಾಗಿ ಶಾಕ್ ಆಯಿತು. ಯಾಕಂದರೆ ನಾನು ಮಾಡಿದಂಥ ಮೊದಲನೇ ನಾಟಕಕ್ಕೂ ಮತ್ತು ಈ ಸಿನಿಮಾಗೂ ಬಹಳಷ್ಟು ನಂಟಿತ್ತು, ಪಾತ್ರ ಒಂದು ಆ ಪಾತ್ರದ ನಂಟಿತ್ತು. ಆ್ಯಂಡ್ ಅದ್ರ ಜೊತೆಗೆ ಇವರ ಪ್ರಶ್ನೆಗಳಿದೆಯಲ್ಲ, ನಾನು ಬೆಳೆದಂಥ ರೀತಿ ಬೇರೆ, ನನ್ನ ವಿಚಾರಗಳು ಬೇರೆ, ಆ್ಯಂಡ್ ನಾನು ನೋಡ್ತಾ ಇದ್ದಿದ್ದು ಬೇರೆ, ಆ್ಯಂಡ್ ಅವ್ರು ಹೇಳಿದಂಥ ಅವ್ರ ಪ್ರಶ್ನೆಗಳು ಬೇರೆ, ನನ್ನ ಪ್ರಶ್ನೆಗಳು ಬೇರೆ ಆಗಿತ್ತು. ಒಂದು ಸತಿ ಈ ಪಾತ್ರವನ್ನು ನಾನು ಕೇಳಿದ ಮೇಲೆ ಒಂದು ಎರಡು ದಿನ ಈ ಪಾತ್ರ ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ಅಂದರೆ ಹೇಗೆ ಅಪ್ರೋಚ್ ಮಾಡೋದು ಈ ಪಾತ್ರವನ್ನು ಅಂತ. ನನ್ನ ಮೊದಲನೇ ಬಾರಿಗೆ ಆ್ಯಕ್ಚುಲಿ ಶ್ರೀನಿಧಿಗೆ ಶ್ರೀನಿಧಿ ಬರೀ ಸ್ಕ್ರಿಪ್ಟ್ ಡಿಸ್ಕಷನ್ಗೆ ಅಂತ ಬಂದಿದ್ದು, ನಾನು ಮಾಡಬೇಕು ಅಂತ ಬಂದಿದ್ದಲ್ಲ.
ಹೌದು,
ನಾನು ಶ್ರೀನಿಧಿಯವರು ಅನೇಕದಿಂದ ಒಟ್ಟಿಗೆ ನಾಟಕ ಮಾಡ್ತಾ ಬಂದಿದ್ವಿ, ಆವತ್ತಿಂದ ಟಚಲ್ಲಿದ್ವಿ.
ಹ್ಮ್
ಸೊ ಏನು ಮಾಡ್ಬೋದು, ಸಿನಿಮಾ ಮಾಡಬೇಕು ಅಂತಂದಾಗ ಓಕೆ ಮಾತಾಡೋಣ, ಇದು ಮಾಡೋಣ ಅಂತ ಹೇಳಿ ಶ್ರೀನಿಧಿಯವರು ಈ ಕಥೆನ ನನ್ನ ಜೊತೆ ಡಿಸ್ಕಸ್ ಮಾಡೋಕ್ಕಂದ್ರೆ ಈ ಥರದೊಂದು ಕಥೆ ಇದೆ, ಗೊತ್ತಿಲ್ಲ ಅವ್ರಿಗೂ ಅದನ್ನು ಸಿನಿಮಾ ಮಾಡ್ಬೋದಾ, ಆಗುತ್ತಾ ಆಗಲ್ವಾ ಅನ್ನೋ ಈ ಗೊಂದಲದಲ್ಲಿದ್ದರು ಅವರು.
ಅದೇ.
ಹ್ಮ್
ನಾನು ಆಗ್ತಾನೆ ಒಂದು ದಿಯಾ ಅಂತ ಮುಗಿಸಿ ಒಂದೊಂದು ವರ್ಷ ಆಗಿತ್ತು, ಹಾಂ ಒಂದು ಒಂದೂವರೆ ವರ್ಷಗಳ ಸಮಯ ಆಗಿತ್ತು. ಸೊ ಈ ಕಥೆ ಕೇಳಿದ ತಕ್ಷಣ ಎರಡು ದಿನ ನಂತರ ನನಗನ್ಸು ಶ್ರೀನಿಧಿಯವ್ರಿಗೆ, ಇಲ್ಲ ಈ ಸಿನಿಮಾ ಮಾಡೋಣ, ಭಾಳ ವಿಭಿನ್ನವಾಗಿದೆ ಕತೆ.
ಆ್ಯಂಡ್ ನಮಗೆ ಶಾಕ್ ಇತ್ತು, ಅಂದರೆ ನಾವು ರೆಡಿ ಇರಲಿಲ್ಲ.
ಆ್ಯಂಡ್
ಅಂದರೆ ದೀಕ್ಷಿತ್ ಅವ್ರನ್ನ ಆನ್ ಬೋರ್ಡ್ ಹೇಗೆ ಮಾಡ್ಕೊಳ್ಳೋದು ಅಂತ. ನಾವು ಕಂಪ್ಲೀಟ್ ಇಂಡಿಪೆಂಡೆಂಟಾಗೆ ಒಂದು ಸಿನಿಮಾ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಆ್ಯಂಡ್ ಇವ್ರು ಆಲ್ರೆಡಿ ಕಮರ್ಷಿಯಲ್ ಸ್ಪೇಸಲ್ಲಿ ಎಂಟ್ರ್ ಆಗಿದ್ದಂಥವ್ರು, ಒಂದು ಹೀರೋ ಕೂಡ.
ಹೌದು.
ಅಂದರೆ ಇವ್ರನ್ನ ಹಾಕ್ಕೊಂಡು ನಮಗೆ ಒಂದು ಹೀರೋ ಜೊತೆ ಕೆಲಸ ಮಾಡೋಕ್ಕಾಗುತ್ತೆ. ಯಾಕಂದರೆ ನಮ್ಮ ನಮ್ಮ ಲಿಮಿಟೇಷನ್ಸ್ ಇತ್ತು. ನಾವು ಆ ಸ್ಕ್ರಿಪ್ಟ್ನ ಥಿಂಕ್ ಮಾಡುವಾಗ ಒಂದು ಲಿಮಿಟೇಷನ್ಸಲ್ಲೇ ಮಾಡಬೇಕು, ಒಂದು ನಿರ್ದಿಷ್ಟ ಬಜೆಟ್ ಆಗಿರಲಿ, ಪ್ರತಿಯೊಂದು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನಮ್ಗೆ ಅದು ತೂಗಕ್ಕಾಗತ್ತಾ ಅಂತ ನಾವು ಡಿಸ್ಕಸ್ ಮಾಡಿದ್ವಿ. ಬಟ್ ಇವ್ರು ನಮ್ಗೆ ಏನಂದರೆ ನಮ್ಮ ಸಿನಿಮಾಗೆ ಇವರು ಬೇರೆ ರೀತಿಯೇ ಸಹಾಯ ಮಾಡಿದ್ರು ಆ ಸಮಯದಲ್ಲಿ. ಅಂದರೆ ಇವ್ರಿಗೆ ಇಷ್ಟ ಆಯಿತು, ಅಂದರೆ ಪರವಾಗಿಲ್ಲ, ಅಂದರೆ ಬೇಸಿಕ್ ನೀಡ್ಸ್ ಏನೇನಿದೆ ಅಷ್ಟು ಬಿಟ್ಟು ಬೇರೆ ಏನೂ ಬೇಡ. ಅಂದರೆ ಸಿನಿಮಾದಲ್ಲಿ ಏನಾಗುತ್ತೆ, ಒಂದು ಮೇಕಪ್ ಒಂದು ಬೇಸಿಕ್ ನೀಡು, ಅಥವಾ ಕೂರೋದಕ್ಕೆ ಒಂದು ಕುರ್ಚಿ ಬೇಸಿಕ್ ನೀಡು. ಅಂದರೆ ಕ್ಯಾರವನ್ ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ ನಮ್ಮ ಮೂವಿಲಿ ಯಾರು ಯಾವ ಆ್ಯಕ್ಟರ್ಸ್ ಕೂಡ. ಯಾಕಂದರೆ ಅವರು ನಮ್ಮ ಜೊತೆ ಅನುಸರಿಸ್ಕೊಂಡು ನಮ್ಮ ಒಂದೇನಂದರೆ ಫಾಸ್ಟ್ ಶೆಡ್ಯೂಲ್ನಲ್ಲಿ ಕೆಲಸ ಮಾಡ್ತಿದ್ವಿ ನಾವು. ಅದಕ್ಕೂ ಪ್ರಿಪೇರ್ ಆಗಿ ಈಗ ಇವ್ರ ಕಾರೇ ಕ್ಯಾರವನ್ ಆಗಿತ್ತು, ಡ್ರೆಸ್ ಚೇಂಜಿಂಗ್ ಒಂದು ಟೆಂಟ್ ತೊಗೊಂಬಂದಿದ್ವಿ ರೋಡಲ್ಲಿ ಹಾಕೊಳ್ಳೋಕ್ಕೆ. ಸೊ ಅಲ್ಲೇ ಮಾಡ್ತಿದ್ರು. ಅದನ್ನ ನಾನು ಮಧ್ಯೆ ಹೇಳ್ ಹೇಳಿದೆ.
ಹಾ.
ಮನಸ್ಥಿತಿ ಹಿಡಿಬೇಕಾಗಿತ್ತು, ಪಾತ್ರದ ಆತ್ಮವನ್ನು ಹಿಡಿಬೇಕಾಗಿತ್ತು. ಆ್ಯಂಡ್ ಈ ಪಾತ್ರದ ಆತ್ಮವನ್ನು ಹಿಡಿಯೋದೇ ಬಹಳ ಕಷ್ಟವಾಗಿತ್ತು, ಯಾಕಂದರೆ ತುಂಬ ಪ್ರಶ್ನೆಗಳಿರುವಂಥ ಒಂದು ಪಾತ್ರ ಇದು. ಸೊ ಹಾಗಾಗಿ ನಿಧಾನಕ್ಕೆ ಅದನ್ನು ಎಳೆ ಎಳೆಯಾಗಿ ಬಿಡಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ ಮೊದಲನೇದಾಗಿ. ಯಾಕಂದರೆ ಪಾತ್ರ ಶುರು ಆಗೋದು ಯಾವಾಗ? ಅವನಿಗೆ ಒಂದು ಇಪ್ಪತ್ತೆರಡು, ಇಪ್ಪತ್ತ್ಮೂರು ವರ್ಷ, ಇಪ್ಪತ್ನಾಲ್ಕು ವರ್ಷ. ಇಪ್ಪತ್ನಾಲ್ಕು ವರ್ಷದ ಹಿಂದೆ ಅವನಿಗೆ ಒಂದು ಕಥೆ ಇದೆ. ಮೊದಲು ನನಗೆ ಆ ಕಥೆ ಗೊತ್ತಾಗಬೇಕು. ಆ ಕಥೆಯನ್ನು ನಾನು ನಂಬಿದ್ರೆ ಮೋಸ್ಟ್ಲಿ ಇಲ್ಲಿರುವಂಥ ಎಳೆಗಳಿಗೆ ನನಗೆ ಉತ್ತರ ಸಿಗ್ತಾ ಹೋಗುತ್ತೆ. ಸೊ ಕಥೆನ ಬರ್ಕೊಳ್ಳೋದಕ್ಕೆ ಶುರು ಮಾಡಿದೆ. ನನಗೆ ಗೊತ್ತಿದ್ದ ಹಾಗೆ, ನನಗೆ ಅನ್ನಿಸ್ದ ಹಾಗೆ ಆ ಕಥೆಗಳನ್ನ ಬರೆಯೋಕೆ ಶುರು ಮಾಡಿದೆ. ಸೊ ಆ ಕಥೆಗಳನ್ನ ಬರೆದ ಮೇಲೆ ನನಗನ್ಸಿದ್ದು ಓಕೆ, ಅಲ್ಲಿ ಉತ್ತರಗಳು ಸಿಗ್ತಾ ಹೋಯಿತು. ಓಕೆ, ಇಲ್ಲಿ ಈ ರೀತಿ ಆಗಿರೋದ್ರಿಂದ, ಯಾಕಂದರೆ ಒಂದನ್ನು ಭಾಳ ನಂಬ್ತೀನಿ ಸರ್, ನಾನು ಮಾಡ್ತಿರುವಂಥ ಪಾತ್ರವನ್ನು ಮೊದಲು ನಾನು ನಂಬಬೇಕು. ನಾನು ನಂಬಿದಾಗ ಮಾತ್ರ ನಾನು ಪ್ರೇಕ್ಷಕರಿಗೆ ಹೇಳ್ಬೋದು, ನೋಡಿ ಈ ಥರದೊಂದು ಪಾತ್ರ ಇದೆ, ಇದನ್ನು ನೀವು ನಂಬಿ ಅಂತ ನಾನು ಹೇಳ್ಬೋದು.
ಹೌದು,
ನಾನು ನಂಬದೇ ಇದ್ದಾಗ ಅವ್ರಿಗೆ ನಂಬಿಸೋದು ಭಾಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ಪಾತ್ರನ ಎಳೆ ಎಳೆಯಾಗಿ ಬಿಡಿಸ್ತಾ ಹೋದಾಗ ಮತ್ತೆ ಸರ್ ನನಗೆ ತುಂಬ ಆನೆಸ್ಟಾಗಿ ಈ ಪಾತ್ರದಿಂದ ಹೊರಗೆ ಬರೋದಕ್ಕೆ ಭಾಳ ಕಷ್ಟ ಆಯಿತು. ನನಗೆ ಹಾಂಟ್ ಮಾಡೋದಕ್ಕೆ ಶುರು ಮಾಡ್ತು ರಾತ್ರಿ ಹೊತ್ತು ಪಾಠ ಪಾತ್ರ. ಅಂದರೆ ಆ ಮನಸ್ಥಿತಿ ಇದೆಯಲ್ಲ, ಆ ಯೋಚನೆಗಳು, ಆ ಸಂಬಂಧಕ್ಕೆ ಈ ಪಾತ್ರ ಕೊಡುವಂಥ ಬೆಲೆ, ಅಥವಾ ಆ ಪಾತ್ರ ಜೊತೆ ಆ ಸಂಬಂಧಗಳಿಗೆ ಇರುವಂಥ ಒಂದು ಆ ಒಂದು ಒಂದು ಗ್ರೇ ಆ ಇದು ಅದೆಲ್ಲವೂ ನನಗೆ ಹಾಂಟ್ ಮಾಡೋದಕ್ಕೆ ಶುರುವಾಯಿತು.
ಆಂತರಿಕ ಹಾಂ,
ಎಲ್ಲೋ ಒಂದು ಕಡೆ ನನಗ ನಾನು ಎಷ್ಟರ ಮಟ್ಟಿಗೆ ನನ್ನ ನನ್ನೊಳಗಿರುವ ಮನಸ್ಸಿಗೆ ಹೇಳ್ತಿದ್ದೆ ಅಂದರೆ, ಇದು ಪಾತ್ರ, ಇದು ಪಾತ್ರ, ಯಾಕಿಷ್ಟು ಸೀರಿಯಸ್ ಆಗಿ ತಗೋತಾ ಇದೆಯಾ, ಇದು ಪಾತ್ರ, ಇದು ಪಾತ್ರ ನನಗೆ ನಾನು ಹೇಳ್ಕೊತಾ ಇದ್ದೆ. ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ನನ್ನ ಗುರುಗಳು ಉಷಾ ಅಮ್ಮ ಜೊತೆ ನಾನು ತುಂಬ ಸಲ ಡಿಸ್ಕಸ್ ಮಾಡಿದ್ದೀನಿ, ಉಷಾ ಭಂಡಾರಿ ಅವ್ರ ಜೊತೆ, ಹಿಂಗಾಗ್ತಾ ಇದೆ ನನಗೆ ಅಂತ. ಅವರು ಒಂದಿಷ್ಟು ಸಲಹೆಗಳನ್ನ ಕೊಡೋರು, ಇಲ್ಲ ಇದು ನೀನೊಂಚೂರು you have to come out of it. ಈಗ ಒಬ್ಬ ಆ್ಯಕ್ಟ್ರ್ ಹೇಗಿರಬೇಕಂದ್ರೆ ಒಂದು ಸ್ವಿಚ್ ಆನ್ ಸ್ವಿಚ್ ಆಫ್ ಆಗೋದು ಗೊತ್ತಿರಬೇಕು, ಇಲ್ಲಾಂದರೆ ತುಂಬ ಪರಿಣಾಮ ಬೀರುತ್ತೆ ಅದು ನಮಗೆ ಪರ್ಸ್ನಲ್ ಲೆವೆಲಲ್ಲಿ ಅಂತ.
ಹೌದು ಹೌದು.
ಈ ಪಾತ್ರ ನನಗೆ ಪರ್ಸ್ನಲ್ ಲೆವೆಲಲ್ಲಿ ತುಂಬ ಪರಿಣಾಮ ಬೀರಿದೆ. ಆ್ಯಂಡ್ ನನಗೆ ಒಂದು ಅನಿಸಿದ್ದು, ಪ್ರತಿ ಪಾತ್ರ ಮಾಡಿ ಮಾಡಿ ಬಂದ ಮೇಲೆ ನಾನು ಮತ್ತೆ ಅದೇ ಹಳೆಯ ದೀಕ್ಷಿತ್ ಅಲ್ಲ, ನಾನೊಬ್ಬ ವೈಯಕ್ತಿಕವಾಗಿ ಆ್ಯಕ್ಟ್ರಾಗಿ ಒಂದು ಒಂದು ಹಂತ ಬೆಳೆದಿರ್ತೀನಿ. ಸೊ ಈ ಸ್ಕ್ರಿಪ್ಟ್ ಮಾಡಿದಾಗ ನಾನು ಎಲ್ಲೋ ಒಂದು ಕಡೆ ಒಂದು ಮೂರು ಹಂತ ಮುಂದಕ್ಕೆ ಹೋದೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅದ್ರ ಅದರಲ್ಲಿರುವಂಥ ಪ್ರಶ್ನೆಗಳು ಹಾಗಿದ್ವು, ಅದರಲ್ಲಿದ್ದಂಥ ಯೋಚನೆಗಳು ಹಾಗಿತ್ತು, ಆ್ಯಂಡ್ ಅದಕ್ಕೆ ಬೇಕಾದಂಥ ಪ್ರಿಪ್ರೇಷನ್ಗಳು ಹಾಗಿದ್ವು. ಬ್ಲಿಂಕ್ ಮಾಡದೆ ನಾವು ನಾನು ಇಡೀ ಸಿನಿಮಾನ ಕಣ್ಣನ್ನು ಬ್ಲಿಂಕ್ ಮಾಡದೆ ಆ್ಯಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಇಡೀ ಸಿನಿಮಾ. ಸೊ ಎಲ್ಲೂ ಕಣ್ಣನ್ನು ಬ್ಲಿಂಕ್ ಮಾಡಿಲ್ಲ, ನೀವು ಫ್ರೇಮಲ್ಲಿ ಅಬ್ಸರ್ವ್ ಮಾಡಿದಾಗ ಬ್ಲಿಂಕ್ ಮಾಡಿಲ್ಲ. ಈ ಥರದ ಸಣ್ಣ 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 ಸೂಕ್ಷ್ಮಗಳನ್ನ.
ಅದು ಭಾಳ ಶ್ರಮ ಅಂತ ಅನಿಸಿರ್ಬೇಕು.
ಹೌದು ಸರ್, ನಾನು ಅದಕ್ಕೆ ಅಂತ ಆದಂಥ ಒಂದು ಎಕ್ಸಸೈಸ್ ಮಾಡ್ತಾ ಇದ್ದೆ. ಕ್ಯಾಂಡಲ್ನ ಕತ್ಲು ಕೋಣೆಯಲ್ಲಿ ಕ್ಯಾಂಡಲ್ ಹಚ್ಕೊಂಡು ಅದನ್ನು ದಿಟ್ಟಿಸಿ ನೋಡುವಂಥದ್ದು ಒಂದು ಎಕ್ಸಸೈಸ್ ಇದೆ, ಅದನ್ನು ಮಾಡ್ತಾ ಇದ್ದೆ.
ಕರೆಕ್ಟ್,
ಅದ್ರ ಜೊತೆಗೆ ಆ ಕತ್ತಲು ಕೋಣೆಯಲ್ಲಿ ಕೂತಾಗ್ಲೇ ನನಗೆ ಈ ಥಾಟ್ ಪ್ರೊಸೆಸ್ಗಳು ಹಾಂಟ್ ಮಾಡ್ತಾ ಇದ್ದಿದ್ದು.
ಕಾನ್ಸಂಟ್ರೇಷನ್. ಹೌದು ಹೌದು
ಕತ್ತಲು, ಬೆಳಕು, ದಿಟ್ಟಿಸಿ ನೋಡ್ತಾ ಇದ್ದೀನಿ, ಅದ್ರ ಜೊತೆಗೆ ಈ ಪಾತ್ರ ತಲೆಯಲ್ಲಿದೆ.
ಹೌದು,
ಆ್ಯಂಡ್ ಈ ಪಾತ್ರ ಬಹಳ ಗೊಂದಲವನ್ನು ಸೃಷ್ಟಿಸ್ತಾ ಇದೆ ನನ್ನ ತಲೆಯಲ್ಲಿ. ಇದು ನನಗೆ ಆಗ್ಬಿಟ್ರೆ, ಅಥವಾ ಈ ಮನಸ್ಥಿತಿ ಇದ್ದರೆ ಹೇಗೆ, ಇದು ಹೀಗಾದರೆ ಹೇಗೆ, ಹಾಗಾದರೆ ಹೇಗೆ ಅಂತ ಸಾಕಷ್ಟು. ಆಮೇಲೆ ಕೆಲವೊಂದು ಪ್ರಶ್ನೆಗಳಿಗೆ ನಾನೇ ಉತ್ತರ ಕೊಡ್ತಾ ಇದ್ದೆ. ಅಂದರೆ ತುಂಬ ಬಹಿರಂಗವಾಗಿ ಮಾತಾಡೋಕ್ಕಾಗ್ತಿಲ್ಲ, ಯಾಕಂದರೆ ಸಿನಿಮಾ ಕಥೆ ಆಚೆ ಬಂದ್ಬಿಡುತ್ತೆ ಅನ್ನೋದು ಒಂದು ಭಯ ಎಲ್ಲೋ ಒಂದು ಕಡೆ.
ಗೊತ್ತಾಯ್ತು ಗೊತ್ತಾಯ್ತು.
ಬಟ್ ಆ ಲೇಯರ್ಗಳಿಗೆ ಉತ್ತರ ಸಿಗ್ತಾ ಹೋದ ಹಾಗೆ ಶ್ರೀನಿಧಿ ಅವ್ರ ಜೊತೆ ಕೂತ್ಕೊಂಡು ಹೀಗೆ ಮಾಡಿದ್ರೆ ಹೇಗೆ, ಅಥವಾ ಇದನ್ನು ಹೀಗೆ ಇದು ಮಾಡಿದ್ರೆ ಹೇಗೆ, ಅಥವಾ ಇದನ್ನು ಹೀಗೆ ಒಂಚೂರು ತಿರ್ಚಿದ್ರೆ ಹೇಗೆ, ಇವನು ಈ ರೀತಿ ಕೂಡ ಯೋಚನೆ ಮಾಡ್ಬೋದಲ್ವ ಈ ಪಾತ್ರ ಅಂತ ಸಾಕಷ್ಟು ಡಿಸ್ಕಷನ್ ಆಗಿದೆ, ಕೆಲವೊಂದಿಷ್ಟು ಬದಲಾವಣೆಗಳಾಗಿದೆ.
ಹೌದು.
ಈ ರೀತಿ ಡಿಸ್ಕಷನ್ಗೆ ಅವ್ರು ತುಂಬ ಓಪನ್ ಇದ್ದಾರೆ. ಸೊ ಹಾಗಾಗಿ ಅದು ನಮಗೂ ಆ್ಯಕ್ಟರ್ಸ್ ಆಗಿ ತುಂಬ ಅನುಕೂಲ ಆಯಿತು. ಹಾಗಾಗಿ ಈ ಪಾತ್ರ ನನ್ನ ನನ್ನ ಜೊತೆ ಸಾಕಷ್ಟು ದಿನ ಉಳಿಯುವಂಥ ಪಾತ್ರ.
ಮಂದಾರ, ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ ನಂದು ಎಕ್ಸ್ಪೀರಿಯನ್ಸ್, ಅವ್ರು ಆಕ್ಚುಲಿ ಬ್ಲಿಂಕು ಸಿನಿಮಾ ಬರೆಯುವಾಗ್ಲೇನೆ ಒಂದ್ಸಲಿ ಫೋನ್ ಮಾಡುವಾಗ ಹೇಳಿದ್ರು, ಒಂದು ಪಾತ್ರ ಬರೀತಾ ಇದ್ದೀನಿ, ಹೆಚ್ಚು ಕಡಿಮೆ ನಿಮ್ ಥರನೇ ಇದೆ ಅದು ಅಂತ.
ಹ್ಮ್
<laughs> ಅದು ಮೊದಲನೇ ಹಿಂಟದು. ಅದಾದ್ಮೇಲೆ ಸ್ಕ್ರಿಪ್ಟ್ ಕೇಳಿದ್ಮೇಲೆ ಹೌದು ಅದು ನನ್ನ ಥರನೇ ಇತ್ತು ಹೆಚ್ಚು ಕಡಿಮೆ. ಸೊ ಪ್ರಿಪ್ರೇಷನ್ ಅಂತ ಹೋಗುವಾಗ ಆ, ಪಾತ್ರ ನಮ್ಗಿಂತ ತುಂಬಾ ಡಿಫ್ರೆಂಟ್ ಇದ್ರೆ ಅದೊಂಥರ ಕಷ್ಟ, ನಮ್ ಥರನೇ ಇದ್ರೆ ಅದು ಇನ್ನೊಂಥರ ಕಷ್ಟ. ದೀಕ್ಷಿತ್ ಅವ್ರು ಆಕ್ಚುಲಿ ಇನ್ನೊಂದು ಇಂಟರ್ವ್ಯೂಲ್ ಹೇಳಿದ್ರು, ಒಂದು ಕ್ಯಾರೆಕ್ಟರ್ನ ಅಪ್ರೋಚ್ ಮಾಡುವಾಗ ಫಸ್ಟ್ ಯೋಚನೆ ಮಾಡೋದು ನಾವಿದ್ರೆ ಏನ್ ಮಾಡ್ತಾ ಇದ್ವಿ ಅಂತ, ನೆಕ್ಸ್ಟ್ ಕ್ವಶನ್ ಬರೋದು ಈ ಪಾತ್ರ ಏನ್ ಮಾಡತ್ತೆ ಅಂತ.
ಹ್ಮ್
ಆ ಡಿಫ್ರೆನ್ಸ್ ನಾವು ಯಾವಾಗ ಕಂಡು ಹಿಡ್ಕೊಳ್ತೀವೋ that is the right way to approach.
ಹೌದು.
So ಇದ್ರಲ್ಲಿ ಬರೀ ನಾನ್ ನಾನಿದ್ರೆ ಏನ್ ಮಾಡ್ತಿದ್ದೆ ನಾನಿದ್ರೆ ಏನ್ ಮಾಡ್ತಿದ್ದೆ ಅನ್ನೋದು ಅದು ಬೇರೆ ಥರನೇ ಕ್ವಶನ್ ಅದು. ಸೊ ಅದೂ ಆಗಿ ಕೆಲವೊಂದು ವಿಷಯಗಳು ಈ ಪಾತ್ರಕ್ಕೆ ಗೊತ್ತಿರಲ್ಲ, ಸ್ವಪ್ನ ಅನ್ನೋ ಪಾತ್ರಕ್ಕೆ. ಹಾಗಾಗಿ ಸ್ಕ್ರಿಪ್ಟ್ ಓದುವಾಗ್ಲೂ ಇವ್ರ ಪೋರ್ಷನ್ ಬರುವಾಗ, ಅಂದ್ರೆ ದೀಕ್ಷಿತ್ ಅವರು ಅಪೂರ್ವ ಅನ್ನೋ ಪಾತ್ರದ್ದು ಏನೇನು ಇನ್ಫಾರ್ಮೇಶನ್ ಇರುತ್ತೆ ಅದನ್ನ ಬಿಟ್ಟು ನಂದನ್ ಮಾತ್ರ ಓದ್ತಿದ್ದೆ. ಯಾಕೆಂದ್ರೆ ಸ್ವಪ್ನ ಅನ್ನೋ ಪಾತ್ರಕ್ಕೂ ಆ ಕೆಲವೊಂದು ಇನ್ಫಾರ್ಮೇಶನ್ಗಳು ಗೊತ್ತಿರಲ್ಲ. ಹಾಗಾಗಿ ಆ ಥರ ಅಪ್ರೋಚ್ ಮಾಡೋದು ನನ್ಗೆ ಸುಲಭ ಅಂತ ಅನ್ನಿಸ್ತು. ಮಾಡಿದೀವಿ ಸ್ಕ್ರೀನ್ ಮೇಲೆ.
ಅಲ್ಲ, ಇದರ ಅನುಭವ, ಇದರ ಎಕ್ಸ್ಪೀರಿಯನ್ಸು ಬೇರೆ ಸಿನಿಮಾದ ಸ್ಕ್ರಿಪ್ಟಿಗೆ ಹೋಲಿಸಿದರೆ ಈ ಈ ಪಾತ್ರದ ಪೋಷಣೆ ಅಥವಾ ಪಾತ್ರವನ್ನು ಮಾಡಿದಾಗ ಮಾಡುವ ರೀತಿ ಎಷ್ಟು ಎಷ್ಟು ಮಟ್ಟಿಗೆ ನಿಮಗದು ಅಂದರೆ ಸವಾಲು ಅಂತ ಅನ್ನಿಸ್ತಾ, ಕಷ್ಟ ಅಂತ ಅನ್ನಿಸ್ತಾ, ಅಥವಾ ಭಾಳ ಈಸಿಯಾಗಿ ಒಳಗೆ ಬಿಟ್ಕೊಂಡ್ರ ಏನದು?
ಹ್ಮ್ ಅದು ಬರವಣಿಗೆಯಲ್ಲೇ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿದ್ರೆ ಆ ಓದುವಾಗ್ಲೇನೆ ಅದ್ರ ಏನಕ್ಕೆ ಆ ಪಾತ್ರ ಹಾಗೆ ಬಿಹೇವ್ ಮಾಡುತ್ತೆ, ಅದರ ಸಿಚುಯೇಷನ್ ಏನು, ಅದ್ರ ಎನ್ವೈರ್ಮೆಂಟ್ ಏನು ಅನ್ನೋದು ಗೊತ್ತಾಗ್ಬಿಡತ್ತೆ. ಆ ಅದು ಇನ್ನೊಂದ್ ಸ್ವಲ್ಪ ಕಷ್ಟ ಆದ್ರೆ ನಿರ್ದೇಶಕರನ್ನ ಕೇಳಿದಾಗ ಅವರು ಇಲ್ಲ ಈ ತರ ಅಂತ ಒಂದು ಬಿಡಿಸ್ಬಿಟ್ಟು ನಮ್ಗೆ ಒಂದು ಕ್ಲಾರಿಟಿ ಕೊಡ್ತಾರೆ. ಅಂದ್ರೆ ಒಳ್ಳೆ ನಿರ್ದೇಶನ ಇರುವಾಗ ಆ ಅದು ತುಂಬಾ ಬೂನ್ ತರ ಅದು ಒಂದ್ ಆಕ್ಟರ್ಗೆ.
ಇವರು ಯಾವ ಥರ ದರ್ಜೆಯವರು?
ಇವರು <laughs> ಮೊದಲನೇ ತರದ್ದು ಇವರು.
ಅಂದ್ರೆ ಕೆಟ್ಟ
ಸ್ಕ್ರಿಪ್ಟ್ ಓದುವಾಗ್ಲೇನೆ ಅದು ಪಾತ್ರ ಏನಕ್ಕೆ ಹೀಗೆ, ಯಾವ್ದು ಹೀಗೆ ಅಂತ. ಹಾಗೇನೆ ಪ್ಲಾಟ್ ಅಲ್ಲಿ ಪ್ರಶ್ನೆಗಳು ಬಂದಾಗ ನಿಧಿ ಅವ್ರನ್ನ ಕೇಳಿದಾಗ ಎಲ್ಲದಕ್ಕೂ ಅವ್ರಿಗೆ ಒಂದು ಕ್ಲಾರಿಟಿ ಇತ್ತು, ಎಲ್ಲದಕ್ಕೂ ಕೂಡ ಒಂದು ಉತ್ತರ. ಹಾಗಾಗಿ ಪಾತ್ರಕ್ಕೆ ಇಳಿಯೋದು ಸುಲಭ ಅಂತಾನೆ ಅನಿಸ್ತು ಬೇರೆ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ.
ಕನ್ನಡದಲ್ಲಿ ತುಂಬ ಜನರಿಗೆ ಸಿನಿಮಾ ಬಿಡುಗಡೆ ಆಗಿ ಅದು ಸೋತರು ಗೆದ್ದ ಮೇ ಗೆಲ್ಲೋದು ಆಮೇಲೆ ಮಾತು, ಸೋತ ಮೇಲೆ ಕೂಡ ಆ ಕ್ಲಾರಿಟಿ ಸಿಗೋದಿಲ್ಲ ನಿರ್ದೇಶಕರಿಗೆ.
ಮೋಸ್ಟ್ಲಿ ರಂಗ
ಯಾವ ಪಾತ್ರ ನಾನು ಯಾಕಾಗಿ ಬರ್ದೆ, ಯಾಕೆ ಸಿನಿಮಾ ಮಾಡಿದೆ, ಏನು
ಕೆಲವು ಕಿರಿಕಿರಿ ಆಗ್ತವೆ ಸರ್. ಅಂದರೆ ರಂಗಭೂಮಿಯಿಂದ ಬಂದಿರೋದ್ರಿಂದ, ರಂಗಭೂಮಿ ಫಿಲ್ಮ್ ಸ್ಕೂಲ್ ಮುಗಿಸ್ಕೊಂಡು ಬಂದಿರೋದ್ರಿಂದ ಕೆಲವು ಸಿನಿಮಾ ಪ್ರೊಸೆಸ್ ನೋಡಿದಾಗ ಕಿರಿಕಿರಿ ಆಗುತ್ತೆ.
ಇಷ್ಟೆಲ್ಲ ಇಟ್ಕೊಂಡು ಒಳಗಡೆ ಲೇಯರ್ಸನ್ನು ಅಥವಾ ದಾಟಬೇಕಾದಂಥ ಹರ್ಡ್ಲಸನ್ನು
ಹಾಂ ಸರ್. ಹ್ಞೂ
ಅದನ್ನು ಪಾತ್ರದ ಮೂಲಕ, ಭಾವದ ಮೂಲಕ, ಚಿತ್ರದ ಮೂಲಕ, ಗಾನದ ಮೂಲಕ ಎಲ್ಲವನ್ನ ಒಂದು ರೀತಿಯ ಧ್ರುವೀಕರಣ ಮಾಡಿ, ಕ್ರೋಢೀಕರಣ ಮಾಡಿ ಒಂದು ಸಿನಿಮಾದ ಒಟ್ಟು ಚೌಕಟ್ಟನ್ನು ಜನರಿಗೆ ಮನನ ಮಾಡೋದಿದೆ, ಮುಟ್ಟಿಸೋದಿದೆ, ಅದು ಬಹಳ ಕಷ್ಟ ಅಂತ ಅನಿಸಿಲ್ವ ನಿಮಗೆ?
ಅಂದರೆ ಕಷ್ಟನೇ.
ಹ್ಞೂ
ಸಿನಿಮಾದು ಪ್ಲಸ್ ಪಾಯಿಂಟ್ ಏನಂದರೆ, ಸಿನಿಮಾ ರೀಸೆಂಟಾಗಿ ನಾವು ಡಿಸ್ಕವರ್ ಮಾಡಿರುವಂಥ ಒಂದು ಕಲಾ ಮಾಧ್ಯಮ. ಅದಕ್ಕೆ ವಯಸ್ಸಾಗಿಲ್ಲ, ನೂರು ವರ್ಷ ಅಷ್ಟೇ ಆಗಿದೆ, ತುಂಬ ವಯಸ್ಸಾಗಿಲ್ಲ. ಇದು ಏನಂದರೆ ಒಂದು ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದ ಮಾಧ್ಯಮ ಮಾಧ್ಯಮ ಕೂಡ ಹೌದು, ಒಂದು ಕಲಾ ಪ್ರಕಾರ ಕೂಡ ಹೌದು. ನಾನು ಸಿನಿಮಾನ ಬೇರೆ ರೀತಿಯ ಸಿನಿಮಾಗಳಿಗೆ ತೆಗೆದುಕೊಂಡಾಗ ಸ್ಟ್ಯಾನ್ಲಿ ಕ್ಯೂಬ್ರಿಕ್ ಅವರ ಸಿನಿಮಾಗಳನ್ನು ಅತಿ ಹೆಚ್ಚು ನಾನು ಇಷ್ಟಪಡ್ತಿದ್ದೆ. ನನಗೆ ಸಿನಿಮಾ ಆ ಸಮಯದಲ್ಲಿ ನೋಡಿದ ತಕ್ಷಣಕ್ಕಿಂತ ಅದಾದ ಎಷ್ಟೋ ದಿನಗಳವರೆಗೆ ಆ ಸಿನಿಮಾದಲ್ಲಿದ್ದ ಯಾವುದೋ ಒಂದು ಪಾತ್ರ ಆಗಿರಲಿ, ಯಾವುದೋ ಒಂದು ಸನ್ನಿವೇಶ ಆಗಿರಲಿ ಕಾಡ್ತಿತ್ತು. ಕಲೆಯ ಮೂಲ ಉದ್ದೇಶ ಅದೇ ಅಲ್ವಾ? ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದು ಅದೇ, ಕಲೆಯಲ್ಲಿ ಟೂ ಪ್ಲಸ್ ಟು ಯಾವತ್ತೂ ಫೋರ್ ಆಗಲ್ಲ. It is more than three or less than five. ನಾವು ಯಾವುದನ್ನು ನೇರವಾಗಿ ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ. ಒಂದು ಅಬ್ಸ್ಟ್ರಾಕ್ಟ್ ಇಮೇಜರಿ ಏನಿದೆ ಅದನ್ನು ನಾವು ತಿಳಿಸೋದಕ್ಕೆ ಬಂದಿದ್ವಿ. ಸೊ ಈ ಸಿನಿಮಾ ಕೂಡ ಅಷ್ಟೇ, ಎಂಟರ್ಟೈನ್ಮೆಂಟ್ಗಿಂತ ಹೆಚ್ಚು ಅವ್ರಿಗೆ ಕಾಡುತ್ತೆ. ತುಂಬ ದಿನದವರೆಗೆ ಉಳಿದುಕೋಬೋದು ಒಂದಿಷ್ಟು ಜನರಿಗಂತೂ. ಯಾಕಂದರೆ ನನಗೂ ತುಂಬ ದಿನದವರೆಗೆ ಉಳಿದುಕೊಂಡಂತಹ ಸಬ್ಜೆಕ್ಟ್ ಇದು.
ಹ್ಞೂ ಹ್ಞೂ
ಹಾಗಾಗಿ ಕಾಡಲಿ ಅಂತಲೇ ಈ ಸಿನಿಮಾ ಮಾಡಿರೋದು.
ಈ ಟೈಮ್ ಟ್ರಾವೆಲ್ ಅನ್ನುವಂಥ ಕಾನ್ಸೆಪ್ಟೆಲ್ಲ ಮಾಡುವಾಗ ನಿಮಗಿರುವಂಥ ಮೂಲಭೂತವಾದಂಥ ಏನೇನು ಸವಾಲುಗಳೇನು?
ಅಂದರೆ ನಾನು ಓದಿದ್ದು ಆರ್ಟ್, ನನಗೆ ಸೈನ್ಸ್ನ ಏನಂತಾರೆ ಈ ರಿಲೇಟಿವಿಟಿ ಹೇಗೆ ವರ್ಕ್ ಆಗುತ್ತೆ ಅಥವಾ ಆ ಥಿಯರಿಗಳಾಗಿರಲಿ, ನನಗೆ ಯಾವುದು ಅದ್ರ ಬಗ್ಗೆ ಅಷ್ಟು ಹೆಚ್ಚಿನ ಹಿನ್ನೆಲೆ ಗೊತ್ತಿರಲಿಲ್ಲ. ನಮ್ಮ ಕಾಲೇಜ್ನಲ್ಲಿ ಇದ್ದಂಥ ಒಬ್ಬರು ಹಿರಿಯ ಸೈನ್ಸ್ನ ಟೀಚರ್ ಜೊತೆ ಒಂದು ಸರ್ತಿ ಮಾತಾಡಿದೆ. ಅವರೊಬ್ಬರು ಸೈಂಟಿಸ್ಟ್ ಅವ್ರ ನಂಬರ್ ಕೊಟ್ಟರು, ಅವ್ರ ಜೊತೆನೂ ಮಾತಾಡಿದೆ. ನಾನು ಫಿಕ್ಷನ್ ಮಾಡ್ತಿರೋದ್ರಿಂದ ಸೈನ್ಸಿನ ಏನಂತಾರೆ ಥಿಯರಿಗಳನ್ನೇ ಪಾಲನೆ ಮಾಡಬೇಕಾದ ನೆಸೆಸಿಟಿ ಇರಲಿಲ್ಲ,
ಮತ್ತು ಇದಮಿತ್ತಮ್ ಅಂತ ನೀವು ಅದನ್ನು ಅನುಸರಿಸಬೇಕಾಗಿರಲಿಲ್ಲ, ಫ್ಯಾಕ್ಚುಯಲ್ ಎರರು ಅಥವಾ ಇತ್ಯಾದಿಯ ಪ್ರಶ್ನೆಯೂ ಇಲ್ಲ.
ಅನುಸರಿಸ್ಬೇಕಾಗಿಯೂ ಇರಲಿಲ್ಲ ಇಲ್ಲ. ಆದರೂ ಆದಷ್ಟು ಪ್ರಯತ್ನ ಪಟ್ಟಿದ್ದೀನಿ, ಸಿಮಿಲರ್ ಆಗೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಟೈಮ್ ಟ್ರಾವೆಲ್ ವಿಚಾರಕ್ಕೆ.
ಹತ್ರ ಹತ್ರ ಆಗುವಾಗೆ. ಹ್ಞೂ
ಹಾಗೆ ಸಾಕಷ್ಟು ಸಿನಿಮಾಗಳಿಂದ ಇನ್ಫ್ಲುಯೆನ್ಸ್ ಆಗಿದ್ದೀನಿ. ಯಾಕಂದರೆ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಟೂಲ್ ಮೂಲಕ ಟೈಮ್ ಟ್ರಾವೆಲ್ ಮಾಡಿದರು. ಮೇ ಬಿ ಯಾರು I ಡ್ರಾಪಿಂದ ಟೈಮ್ ಟ್ರಾವೆಲ್ ಮಾಡಿಲ್ಲ. ನನ್ನ ಸಿನಿಮಾಗೆ ಕಣ್ಣೇ ಇಂಪಾರ್ಟೆಂಟ್ ಇತ್ತು. ಅಂದರೆ ಯಾವುದನ್ನು ನೋಡ್ತೀವಿ, ಪ್ರತಿಯೊಂದನ್ನು ನೋಡಿ ನಮ್ಗೆ ಅರ್ಥ ಆಗ್ತಿದೆಯಲ್ಲ, ನಮ್ಮ ಸಿನಿಮಾ ಕಣ್ಮೇಲೆ ಇದೆ. ಕಣ್ಬಿಟ್ಟಾಗ ಹುಟ್ತೀವಿ, ಕಣ್ಣು ಸತ್ ಮೇಲೆ ಕಣ್ಣು ಮುಚ್ತಾರೆ. ಸೊ ಒಂದು ಬ್ಲಿಂಕಲ್ಲೇ ನಮ್ಮ ಜೀವನ ನಡೀತಾ ಇದೆ ಅಲ್ವಾ. ಸೊ ಅದಕ್ಕೆ ಕಣ್ಣಿಗೆ ಟೈಮ್ ಟ್ರಾವೆಲ್ ಮಾಡೋದಕ್ಕೆ ಒಂದು ಒಂದು ಹೊಸ ತಂತ್ರವನ್ನು.
ನಿಮ್ಮ ಈ ಸಿನಿಮಾವನ್ನು ಇಟ್ಟುಕೊಂಡು ಲೂಸಿಯಾ ನೋಡಿದ್ರೆ ಏನು ಅನ್ನಿಸ್ತದೆ ನೀವು?
ಅಂದರೆ Lucia was a path breaking film ಕನ್ನಡಕ್ಕೆ.
ಹಾಂ ಹ್ಞೂ
ಆ ಸಂದರ್ಭದಲ್ಲಿ ಆ ರೀತಿಯ ಒಂದು ಪ್ರಯೋಗನ ಯಾರೂ ಮಾಡ್ತಿರ್ಲಿಲ್ಲ, ಯೋಚನೆ ಕೂಡ ಮಾಡಿರಲಿಲ್ಲ.
ಯೋಚನೆ ಕೂಡ ಮಾಡ್ತಾರೆ. ಹ್ಞೂ
ಹಾಗಾಗಿ ಮೇ ಬಿ ಲೂಸಿಯಾನ ಆ ಸಮಯದಲ್ಲಿ ನೋಡಿ ನಾನು ತುಂಬಾ ಇನ್ಫ್ಲುಯೆನ್ಸ್ ಕೂಡ ಆದೆ. ಯಾಕಂದರೆ ಕನ್ನಡ ಪ್ರೇಕ್ಷಕರಿಗೆ ಎಷ್ಟೊಂದು ಸರ್ತಿ ನಾವು ಅನ್ಕೋತೀವಿ, ಎ ಆರ್ ರೆಹಮಾನ್ ಕೂಡ ಒಂದು ಇಂಟರ್ವ್ಯೂಲಿ ಹೇಳಿದ್ದಾರೆ, ಜನಕ್ಕೆ ಚಿತ್ರಾನ್ನ ಇಷ್ಟ, ಚಿತ್ರಾನ್ನ ಇಷ್ಟ, ಚಿತ್ರಾನ್ನ ಇಷ್ಟ ಅಂತ ನೀನು ಪ್ರತಿದಿನ ಚಿತ್ರಾನ್ನನೇ ಕೊಡ್ತಿದ್ರೆ ಅವ್ರು ಮೊಸರನ್ನ ತಿನ್ನೋದು ಯಾವಾಗ?
ಹೌದು.
ನೀವು ಒಂದ್ಸತಿ ಮೊಸರನ್ನ ಕೊಡು, ಅವತ್ತೇ ಇಷ್ಟ ಆಗದೆ ಇರ್ಬೋದು, ಒಂದು ಹತ್ತು ಜನಕ್ಕೆ ಇಷ್ಟ ಆಗುತ್ತೆ. ಆ ಹತ್ತು ಜನ ಇನ್ನೊಂದು ಹತ್ತು ಜನ ಕೇಳ್ತಾರೆ ಮೊಸರನ್ನ ತಿನ್ನು ಚೆನ್ನಾಗಿದೆ ಅಂತ. ಸೊ ನಾವು ಪ್ರತಿದಿನ ಚಿತ್ರಾನ್ನನೇ ಕೊಡ್ತಿದ್ರೆ ಮೊಸರನ್ನ ತಿನ್ನೋದೇ ಇಲ್ಲ. ಸೊ ನಾವು ಅದಕ್ಕೆ ಮೊಸರನ್ನ ಕೊಡೋದಕ್ಕೆ ಬಂದಿದ್ವಿ.
ನಿಮ್ಮ ಈ ಥರದ ಸಿನಿಮಾಗಳಿಗೆ, ಈ ಥರದ ಸ್ಕ್ರಿಪ್ಟಿಗೆ ನಿಮ್ಮ ನಿರ್ಮಾಪಕರು ಹೇಗೆ ಒಪ್ಪಿ ಒಪ್ಪಿದರು?
ಅಂದರೆ ಈ ಥರದ ಸಿನಿಮಾಗೆ ಮೇಜರೇ ಅವರು ನಿರ್ಮಾಪಕರು. ಯಾಕಂದರೆ ಈಗ ಮೇ ಬಿ ನಾವು ಕಮರ್ಷಿಯಲ್ ಪ್ರೊಡಕ್ಷನ್ ಹೌಸಸ್ಸಿಗೆ ಪಿಚ್ ಮಾಡಿದ್ರು ಮೇ ಬಿ ರಿಜೆಕ್ಟ್ ಆಗ್ತಿತ್ತು ಅನ್ಸುತ್ತೆ ಸ್ಕ್ರಿಪ್ಟ್.
ಯಾಕಂದರೆ ನಿಮ್ಮ ನಮ್ಮ ಕನ್ನಡದಲ್ಲಿ ನಿರ್ಮಾಪಕ ಸಿನಿಮಾ ಮಾಡಿ ಕೊನೆಗೆ ಈಗ ನೀವು ನನ್ನ ಇಂಟರ್ವ್ಯೂಗೆ ಹೇಗೆ ಪ್ರತ್ಯಕ್ಷರಾದರೋ ಹಾಗೆ ಹೇಗೆ ಆಮೇಲೆ
ಹ್ಞೂ ಆಮೇಲೆ ಅವರು ಬೇರೆ ಕಡೆಗೆ ಹೋಗ್ಬಿಡ್ತಾರೆ, ಹಾಗೆ ಹೋಗ್ತಾರೆ.
ಹೌದು, ಅವ್ರಿಗೆ ಇದು ಬೇಕಾಗಿಲ್ಲ. ಸಿನಿಮಾ ಮುಗಿದ್ರ ಮುಗಿದು ಬಿಡುಗಡೆ ಆದ ಮಾರದಿನವೇ ಅವರು.
ಅಂದ್ರೆ ಸಿನಿಮಾದ ಒಂದು ಏನಂತಾರೆ, ನಾವು ಇತಿಮಿತಿಯಲ್ಲೇ ನಾವು ಪ್ರಯತ್ನ ಪಟ್ವಿ. ಅಂದ್ರೆ ನಮ್ಮ ನಿರ್ಮಾಪಕರು ಕೂಡ ಅವರು ನನ್ನ ಸ್ನೇಹಿತರೆ. ಹೇಗೆ ನನಗೆ ದೀಕ್ಷಿತ್ ಸರು ಅನೇಕಾಲೆ ಸಿಕ್ಕಿದ್ದು, ನಿರ್ಮಾಪಕರು ಅನೇಕಾಲೆ ಸಿಕ್ಕಿದ್ದು, ಅನೇಕ ಅನ್ನೋದು ನಮ್ಮ ರಂಗತಂಡ. ಸೊ ಅವರು ಸ್ನೇಹಿತರಾಗಿರೋದ್ರಿಂದ ಅವರು ನನ್ನನ್ನು ಅರ್ಥ ಮಾಡ್ಕೊಂಡ್ರು, ನಾನು ಅವರನ್ನು ಅರ್ಥ ಮಾಡ್ಕೊಂಡೆ. ಅಂದರೆ ಮೇ ಬಿ ಇದು ನನ್ನ ಗಿಫ್ಟ್. ಈ ಥರ ಮೊದಲನೇ ಸಿನಿಮಾಗೇನೆ ಈ ರೀತಿಯ ಒಂದು ನಿರ್ಮಾಪಕರು ಸಿಕ್ಕಿದ್ದು. ಹಾಗೆ ಆರ್ಟಿಸ್ಟ್ಗಳು ಕೂಡ ಅನುಸರಿಸಿದ್ರು. ಅಂದರೆ ನಮ್ಮ ಇತಿಮಿತಿಯಲ್ಲಿ ನಾವು ಸಿನಿಮಾ ಮಾಡ್ತಿರೋದು ಅವ್ರಿಗೆ ಅರ್ಥ ಆಯಿತು.
ನಿಮ್ಮ ಸ್ಕ್ರಿಪ್ಟು ಮತ್ತು ನಿಮ್ಮ ಆಲೋಚನೆ, ನಿಮ್ಮ ಮನಸ್ಸಿನಲ್ಲಿ ಮೂಡಿದ ಪಾತ್ರಗಳೇನಿದೆ ಅದು ಅಕ್ಷರಶಃ ಕ್ಯಾನ್ವಾಸಲ್ಲಿ ಬ್ಲಿಂಕಲ್ಲಿ ಮೂಡಿ ಬಂದಿದೆ ಅಂತ ಅನಿಸ್ತದೆ.
ಅದಕ್ಕಿಂತ ಜಾಸ್ತಿನೇ ಆಗಿದೆ.
ಹ್ಞೂ
ಯಾಕಂದರೆ ಈಗ ನಾನು ದೀಕ್ಷಿತ್ ಸರ್ ಜೊತೆ ವರ್ಕ್ ಮಾಡುವಾಗ್ಲೂ ನಾನು ಪಾತ್ರವಾಗಿ ನಿರ್ದೇಶನದಲ್ಲಿ ಇಳಿಯುವಾಗ ಆ ಪಾತ್ರವಾಗಿ ಯೋಚನೆ ಮಾಡ್ತಿರ್ಲಿಲ್ಲ. ನಾನು ಆ ಮೆಸೈನ್ ಸೀನ್ ಏನಿದೆ ಅದನ್ನು ಹೆಂಗೆ ವರ್ಕೌಟ್ ಮಾಡಬೇಕು, ಅಥವಾ ನಾನು ಯಾವ ಫ್ರೇಮ್ ಇಡಬೇಕು, ಹೇಗೆ ಕ್ಯಾಪ್ಚರ್ ಮಾಡಬೇಕು, ಅಷ್ಟು ಆ ಟೆನ್ಷನ್ನಲ್ಲಿದೆ. ಟೆಕ್ನಿಕಾಲಿಟೀಸಲ್ಲಿ ಇದ್ದೆ. ಬಟ್ ಇವ್ರ ಅಪೂರ್ವ ಪಾತ್ರ ಹಿಂಗೆ ಕ್ವಶನ್ ನೀನು ಬರೆಯುವಾಗ ಹಂಗೆ ಬರ್ದಿದ್ಯಾ, ಆ ಕ್ವಶನ್ ಹೆಂಗೆ ನನ್ನ ಬ್ಯಾಕ್ ಸೀನ್ಗೆ ಲಿಂಕ್ ಹೆಂಗೆ ಅಂತ ಕೇಳಿದಾಗ ಅಲ್ಲಿ ಹೌದಲ್ಲ, ಅಂದರೆ ನನ್ನ ಪಾತ್ರವಾಗಿ ಯೋಚನೆ ಮಾಡ್ಬೇಕಿತ್ತು ಈ ಸಂದರ್ಭದಲ್ಲಿ ಅನ್ನಿಸ್ತಿತ್ತು. ಇವರಾಗಿರ್ಲಿ ಮತ್ತು ಗೋಪಾಲ್ ಸರ್ ಆಗಿರಲಿ, ಚೈತ್ರ ಅವರಾಗಿರ್ಲಿ, ಪ್ರತಿಯೊಬ್ಬರೂ ನನಗೆ ಕೇಳೋರು ಏನಕ್ಕಿದು, ಇದು ಏನಕ್ಕೆ ಹೀಗಾಗ್ತಿದೆ. ಮತ್ತೆ ನಾವು ಡಿಸ್ಕಷನ್ ಮಾಡ್ತಿದ್ವಿ. ಈ ಒಂದು ಒಳ್ಳೆ ಆರ್ಟ್ ಅಥವಾ ಸಿನಿಮಾ ಆಗೋದಿದೆಯಲ್ಲ, ಅದು ಒಬ್ಬನ ಕೈಲಿ ದೇವರಾಣೆ ಸಾಧ್ಯ ಇಲ್ಲ.
ಕರೆಕ್ಟ್.
ನನ್ನ ಟೀಮ್ ಮತ್ತು ನಮ್ಮ ನಟರು, ನಮ್ಮ ನಿರ್ಮಾಪಕರು, ಇವರಿಷ್ಟೇ ಜನರ ಒಂದು ಪರಿಶ್ರಮ. ಅಂದರೆ ಈ ಒಬ್ಬ ಹುಚ್ಚನ ಕನಸಿಗೆ ಒಬ್ರು ಹೂಡಿಕೆ ಮಾಡ್ತಾರೆ, ಒಬ್ರು ಅವರ ಟೈಮ್ನ ಇನ್ವೆಸ್ಟ್ ಮಾಡ್ತಾರೆ, ಒಂದಿಷ್ಟು ಜನ ಅದಕ್ಕೋಸ್ಕರ ಕೆಲಸ ಮಾಡ್ತಾರೆ ಅಂದಾಗ ಅದಕ್ಕೊಂದು ಏನಂತಾರೆ ಖುಷಿನೂ ಆಗುತ್ತೆ.
ನೀವು ಒಂದಿಷ್ಟು.